ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರಗಳು ಮತ್ತು ಸಮೃದ್ಧಿ ಬ್ಲಾಗ್ಸ್ಗೆ ಸ್ವಾಗತ. ಇವತ್ತಿನ ಮನೆಮದ್ದು ಏನಂದರೆ, ಕೂದಲು ಉದ್ದವಾಗಿ ಬೆಳೆಯೋದಕ್ಕೆ ಸುಲಭವಾದ ಒಂದು ವಿಧಾನವನ್ನು ಹೇಳ್ತೀನಿ. ಅದನ್ನು ಮನೆಯಲ್ಲೇ ತಯಾರು ಮಾಡಿಬಿಟ್ಟು ನೀವು ವಾರದಲ್ಲಿ ಒಂದು 3 ಟೈಮ್ಸ್ ಇದನ್ನು ಯೂಸ್ ಮಾಡ್ತಾ ಬಂದರೆ ನಿಮ್ಮ ಕೂದಲು ಉದ್ದ ಬರುತ್ತದೆ. ಆಮೇಲೆ ಹೇರ್ ಫಾಲ್ ಆಗೋದು ಸ್ಟಾಪ್ ಆಗುತ್ತೆ, ನಿಮ್ಮ ಕೂದಲು ಉದುರೋದು ಸ್ಟಾಪ್ ಆಗುತ್ತದೆ. ಇದನ್ನು ಮಿನಿಮಮ್ ಒಂದು 3 ತಿಂಗಳವರೆಗೂ ಯೂಸ್ ಮಾಡಿ ನೋಡಿ, ನಿಮ್ಗೆ ಅದರ ವ್ಯತ್ಯಾಸ ನಿಮ್ಗೆ ಗೊತ್ತಾಗ್ತದೆ. ಅದಕ್ಕೆ ಬೇಕಾಗಿರೋ ಪದಾರ್ಥ ಮತ್ತು ಮಾಡುವ ವಿಧಾನವನ್ನು ಇವಾಗ ಹೇಳ್ತೀನಿ. ಅದಕ್ಕೆ ಬೇಕಾಗಿರೋದು ಮೆಂತ್ಯ ಕಾಳು, ಆಮೇಲೆ ಕರಿಬೇವಿನ ಸೊಪ್ಪು, ಇವೆರಡು, ಆಮೇಲೆ ಕೋಕೋನಟ್ ಆಯಿಲು, ಇದೊಂದು 3 ಐಟಮ್ಸ್ ಇದ್ದರೆ ಆಯಿತು. ಇದನ್ನು ಹೇಗೆ ಮಾಡೋದಂದರೆ, ಒಂದು 2 ಟೀ ಸ್ಪೂನಷ್ಟು ಮೆಂತ್ಯ ಕಾಳನ್ನು, ಆಮೇಲೆ ಕರಿಬೇವು ಸೊಪ್ಪನ್ನು ಎರಡನ್ನು ಬಾಣಲೆಯಲ್ಲಿ ಹುರ್ಕೊಳ್ಳಿ. ಫುಲ್ ಕರಿಬೇವು ಸೊಪ್ಪನ್ನು ಫುಲ್ ಡ್ರೈ ಆಗಿ ಕ್ರಿಸ್ಪಿ ಆಗಬೇಕು. ಒಂದು ಹಿಡಿಯಷ್ಟು ಕರಿಬೇವು ಸೊಪ್ಪು ತೊಗೊಳ್ಳಿ, ಒಂದು 2 ಟೀ ಸ್ಪೂನಷ್ಟು ಮೆಂತ್ಯ ಕಾಳು ತೊಗೊಳ್ಳಿ. ಒಂದು ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡ್ಕೊಂಡಾದಮೇಲೆ ಅದು ಆರಾಕ್ಬಿಡಿ. ಆರಿದ ಮೇಲೆ ಮಿಕ್ಸಿಯಲ್ಲಿ ಫುಲ್ ನುಣ್ಣಗೆ ಪೌಡರ್ ಮಾಡಿ ಇಟ್ಕೊಂಬಿಡಿ ಅದನ್ನು ಒಂದು ಬಾಕ್ಸಲ್ಲಿ. ಆಮೇಲೆ ನೀವು ಯಾವಾಗ ತಲೆ ಸ್ನಾನ ಮಾಡ್ತಿರ್ತೀರಲ್ಲ, ಆವಾಗ ಅದು ಎಣ್ಣೆನ ಒಂದು ನಿಮ್ಗೆ ಎಷ್ಟು ಬೇಕು, ಒಂದು 2ರಿಂದ 3 ಸ್ಪೂನಷ್ಟು ಯೂಸ್ ಮಾಡ್ತಿರಲ್ಲ ತಲೆಗೆ, ಅಷ್ಟನ್ನು ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕಿಬಿಟ್ಟು ಬಿಸಿ ಇಡಾಕಿರಿ. ಅದರಲ್ಲಿ ಇದರ ಒಂದು 2 ಸ್ಪೂನಷ್ಟು ಪೌಡರ್ನ ಅದಕ್ಕೆ ಹಾಕಿ ಒಂದು ಸ್ವಲ್ಪ ಬಿಸಿ ಮಾಡಿ, ಅದು ಒಂದು 5ರಿಂದ 10 ನಿಮಿಷ ಬಿಸಿ ಮಾಡಿ. ಬಿಸಿ ಮಾಡಿದ ತಕ್ಷಣ ಆಮೇಲೆ ಅದನ್ನು ಆಫ್ ಮಾಡಿಬಿಡಿ. ಆಫ್ ಮಾಡಿ ಒಂದು ಫಿಲ್ಟ್ರಲ್ಲಿ ಅಥವಾ ಬಟ್ಟೆ, ತೆಳುವಾದ ಬಟ್ಟೆಯಲ್ಲಿ ಅದನ್ನು ಪೂರ್ತಿ ಸೋಸ್ಕೊಂಬಿಡಿ. ಓನ್ಲಿ ಆಯಿಲ್ ಮಾತ್ರ ತಗೊಂಬಿಡಿ. ತಗೊಂಬಿಟ್ಟು ತಲೆಗೆ ನೀಟಾಗಿ ಎಲ್ಲದಕ್ಕೂ ಅಪ್ಲೈ ಮಾಡ್ಕೊಂಬಿಡಿ. ಈ ಥರ ನೀವು ಅಪ್ಲೈ ಮಾಡಿಕೊಂಡು ಒಂದು 30 ಮಿನಿಟ್ಸ್ ಬಿಡಿ. 30 ಮಿನಿಟ್ಸ್ ಬಿಟ್ಟಾದಮೇಲೆ ನೀವು ತಲೆ ಸ್ನಾನ ಮಾಡ್ಬೋದು. ಇದೇ ಥರ ನೀವು ವಾರದಲ್ಲಿ ಒಂದು 2ರಿಂದ 3 ಸರಿ ಮಾಡ್ತಾ ಬನ್ನಿ. ನಿಮ್ಮ ಕೂದಲು ತುಂಬ ಉದ್ದಾಗಿ ಬರ್ತದೆ ಮತ್ತು ಉದುರೋದು ಸ್ಟಾಪ್ ಆಗ್ತದೆ. ಆಮೇಲೆ ಮತ್ತೆ ನೀವು ಬೇರೆ ಯಾವುದಾದ್ರೂ ವಿಡಿಯೋ ಬೇಕಾಗಿದ್ದರೆ, ಯಾವುದಾದ್ರು ವಿಷಯ ಬಗ್ಗೆ ಉಪಯುಕ್ತ ಮಾಹಿತಿ ಬೇಕಾಗಿದ್ದರೆ ನೀವು ನನಗೆ ಮೆಸೇಜ್ ಮಾಡಿ, ನಾನು ಮತ್ತೆ ತಿಳಿಸಲು ಪ್ರಯತ್ನ ಮಾಡ್ತೀನಿ. ಆಮೇಲೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ಮರೆಯದೆ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಮತ್ತು ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಇವತ್ತಿಗೆ ಈ ವಿಡಿಯೋವನ್ನು ಮುಗಿಸುತ್ತೇನೆ. ನಿಮಗೆಲ್ಲರಿಗೂ ಧನ್ಯವಾದಗಳು.